ಏ ಬರ್ಲಿ ಹಗರ್ಕ ಬರ್ರಿ. ಹಾ ಏ ಸುಮ್ ಬಾಲೆ, ಶಂಕರ ಅವ್ರ ಮನೆಗ್ ಹೊಂಟೇವಿ.
ಎದಕ್ಲೇ?
ಎದಕ್ಕ?
ಏ ನೀ ಸುಮ್ ಬರ್ಲಿ, ಅವ್ನ್ ಶಾಲ್ಯಾಗ ಹೆಂಗ್ ಹುಲಿ ಇದ್ದಂಗ ಇರ್ತಾನ ನೋಡ, ಇಲ್ಲಿ ನೋಡಬಾ, ಇಲ್ಲಿ ಇದ್ದಂಗ ಇರ್ತಾನ, ಕಸ ಹೊಡಿತಿರ್ತಾನ ನೋಡಿ ಇಲ್ಲಿ. ನಾ ಸುಳ್ಳು ಹೇಳಿದ್ದೇನ? ನೋಡ್ ನೋಡ್ಲಿ ನೋಡಿಲ್ದ.
ಹೌದಲ್ಲಿ, ಕಸ ಹೊಡ್ಯಾತಾನು.
ಹಾ ಬಾಡ್ಯಾನ್ ಮಕ್ಳು ಇವ್ರ ಎಲ್ಲಿಂತ ಬಂದ್ರಲಿಪ್ಪ? ಕಸ ಹೊಡ್ಕತ್ತೆ ನನ್ ಸಾಲ್ಯಾಗ ಹೋಗಿ ಹೇಳಿದ್ರಂದ್ರ ಒಂದೇಕ ನನ್ ಸಾಲ್ಯಾಗ ದೊಡ್ಡ ಮರ್ಯಾದೆ ಐತಿ, ಮರ್ಯಾದೆನ ಹೋಕ್ಕಿತ್ತದ. ಏನಾರ ಒಂದ್ ಪ್ಲಾನ್ ಮಾಡ್ಬೇಕೀಗ. ಹಾ ಬೇವ, ಏಲ ನೀ ನಾ ಕಸ ಹೊಡ್ಕತ್ತೀನಿ ತಗೋ, ನೀ ಆರಾಮ್ ಮಕ್ಕೋ, ನಿಂಗ್ ಆರಾಮ್ ಇಲ್ಲ? ಹಾ ಅಲ್ಲೇ ಮಕ್ಕೋ ನೀ.
ಇಟ್ಟಲ್ಲಪ್ಪ ಬಗನಿಕಾಯಿ ಗೂಟ.
ಏ ಬದನಿಕಾಯಿ ಗುಟ್ಟ ಇಟ್ಟಿಲ್ಲವ, ಡೋಂಗ್ ಮಾಡತ್ತಾನ, ನಮ್ಮನ್ ನಾಟಕ ಮಾಡತ್ತಾನ, ಬಿಲ್ಡಪ್ ತರ್ಸಾಕ. ಶಾಲ್ಯಾಗ ಮರ್ಯಾದೆ ಹೋಗ್ತೈತಲ್ಲ, ಅದಕ್ ನಮ್ಮನ್ ಡೋಂಗ್ ಮಾಡತ್ತಾನವ. ಹಾ
ಏ ದೋಸ್ತರ ನೀವ್ ಇಲ್ಲ ಎದಕ್ ಇರ್ಲಿ?
ಏ ಲೇ, ಹಂಗ್ಸರ್ಗತ್ತ ಕಸ ಹೊಡ್ಯಾತಿಯಲ್ಲ.
ಅರ್ಬಿನೂ ತೊಳ್ದಿರ್ಬೋದ.
ಬಾಂಡೆನೇ ತಿಕ್ಕಿರ್ಬೋದು ಕರಿವೆ ಹೊಳೆ.
ಹಾ ಬಾಡ್ಯಾನ್ ಮಕ್ಳು ಮೂರು ಮಂದಿ ಒಂದೊಂದ್ ತರ ಹೇಳತ್ತಾರಲ್ಲ ಇವ್ರು. ಊರ್ ಮಂದಿ ಉಸಾಬ್ರಿ ಎದಕ್ ಬೇಕು ಇವ್ರಗ? ಬಾಂಡೆ ತಿಕ್ಕೇನ ಅರ್ಬಿ ಹೋಗ್ದೀನ? ಏ ಬಾಡ್ಯಾನ್ ಮಕ್ಕಳ್ರ, ಒಣ ಉಸಾಬ್ರಿ ಎದಕ್ ಬೇಕ್ರಲಿ ನಿಮ್ಗ? ಬರೇ ಮಂದಿ ಮುಕುಳಿ ತೊಳಿತಿರ್ಲಿ ನೀವ, ನಿಮ್ ಮುಕುಳಿ ತಕ್ಕೋರಿ ಒಣ್ಣೆಕಾಯ್.
ನಮ್ಮ ತೊಳ್ಕೊಂಡ್ ಬಂದಿವಪ್ಪ ನಾವ್, ನಿನ್ ತೊಳ್ಕೊನಿ.
ನಮ್ ಬ್ಯಾರೆದವ್ರ ಮುಕ್ಳಿ ತೊಳಗ್ ಬಾಳ ಮಜಾ ಬರ್ತೈತಿ.
ಹೂ ನನ್ನೊಂದ್ ಸ್ವಲ್ಪ ತೊಳೆದ್ ಬಿಡು.
ಆಗಲ
ಮತ್ತೆ ಮಂದಿ ಮುಕುಳಿ ತೊಳಾಕ ಇಷ್ಟ ಬರ್ತೈತಲ್ಲ, ತೊಳಿ ಮತ್ತ.
ನೀರ್ ತಗೊಂಬ.
ಬಾಡ್ಯಾನ್ಕೆ ನಡ್ರಿ, ಈಗ ಎದಕ್ ಬಂದಿರಲಿ?
ದೋಸ್ತ, ನೀ ಕಸ ಹೊಡ್ಯಾಕ್ತಿದ್ದಲ್ಲ, ಶಾಲ್ಯಾಗ ಎಲ್ಲಾರ ಮುಂದೆ ಹೇಳ್ತೀನಿ ನೋಡಿ.
ದೋಸ್ತ ಹಂಗ್ ಮಾಡ್ಬ್ಯಾಳೆ ಪ್ಲೀಸ್ ಲೇ. ದೋಸ್ತಿ ಹಿಂಗ್ ಮಾಡ್ತೀರ ಹೆಂಗ್ಲೇ?
ನೀ ಏನ್ರ ನಾಳಿಂತರ ನಮಗ್ ಶಾಲಾಗದು ಹೊಡಾತಂದ್ರ ಎಲ್ಲಾರ ಮುಂದೆ ಹಬ್ಬಿಸ್ ಬಿಡ್ತೇನೆ ನೋಡ, ಮನ್ಯಾಗ ಕಸ ಹೊಡಾಕತ್ತಿದ್ದ ಅಂತೇಳಿ.
ಏ ಇಲ್ ತಗೋ, ಲೈನ್ ಮ್ಯಾಲಿಂತ ಹುಡುಂಗಿಲ್ಲ, ನಿಮ್ ಮೂರು ಮಂದಿ ಹುಡುಂಗಿಲ್ಲ, ಒಟ್ಟ ಹುಡುಂಗಿಲ್ಲ.
ಹಂಗಾರ ನಮ್ ಮೂರು ಮಂದಿಗೆ ಪಾರ್ಟಿ ಕೊಡ್ಬೇಕು ನೋಡಿ ಇವತ್ತು.
ಪಾರ್ಟಿ ಎಲ್ಲಿ ಪಾರ್ಟಿ ಲೇ ಬಾಡ್ಯಾನ್ಕೆ?
ಹಾ ಮತ್ತ ಹೇಳು ನಂಗಾರ ಬರ್ಲಿ ಹೇಳು.
ಏ ಬ್ಯಾಳೆ ಬ್ಯಾಳೆ ಬ್ಯಾಡ ಬೇಡ ಬೇಡ ಬೇಡ. ನಿಂಗೇನ್ ಬೇಕ ಪಾರ್ಟಿ?
ನಂಗೆಲ್ಲಾ ಬೇಕ, ಅಂಗಡ್ಯಾಗ ಏನೇನ್ ಇರ್ತೈತೆ ಎಲ್ಲಾ ಬೇಕ.
ಏನ ಅಂಗಡ್ಯಾಗಿನೂ ಎಲ್ಲಾ ಬೇಕು ನಿನಗ?
ಹಾ ಮತ್ತ
ಅಂಗಡಿನೇ ತಗೊಂಡ್ಬಿಟ್ಟೆ ಅಂದ್ರ ನಾ ಏನ್ ಮಾಡ್ಬೇಕ್ಲೇ? ರೊಕ್ಕ ಇಲ್ಲ ಒಣ್ಣೆಕ ಜೇಬ್ದಾಗ.
ಹೋಗ್ಲಿ ಬಿಡ, ಮೊನ್ನೆ ರೊಕ್ಕ ಇಲ್ಲ ಅನ್ನತ್ತಿ, ಅಂಗಡ್ಯಾಗಿಂದ ಏನೂ ಬೇಡ, ಸುಮ್ನ ಬಿರಿಯಾನಿ ತಿನ್ಬಿಡು ಅಲ್ಲಿ.
ಹಾ, ನಾ ತಿಂತೇನ್ ಬಿರಿಯಾನಿ.
ಬಿರಿಯಾನಿ ಕೊಡಸ್ಬೇಡ ನಮ್ ಮೂರು ಮಂದಿಗೆ.
ಆ ಬಿರಿಯಾನಿ ಬೇಕ? ಎಲ್ಲಿ ಬಿರಿಯಾನಿ ಲೇ? ಜೋಬ್ದಾಗ ಬರೇ 30 ರೂಪಾಯಿ ಐತಿ. ಅದು ಒಬ್ಬ ಹುಡುಗಗ್ ಹೆದರ್ಸಿ ತಗೊಂಡೇನಿ ಅದ್ ರೊಕ್ಕ.
ಬರೀ 30 ರೂಪಾಯಿ ಅದಾವ.
ಆ ಮತ್ತೆ
ನಿನ್ ಕಡೆ ಎಷ್ಟ್ ಅದಾವಲೆ?
ನನ್ ಕಡೆ 10 ರೂಪಾಯಿ ಅದಾವ.
10 ರೂಪಾಯಿ. ನಿನ್ ಕಡೆಲಿ?
3 ರೂಪಾಯಿ. ಏನ್ ಕಡೆ?
ನನ್ ಕಡೆ ಒಂದ್ 10 ರೂಪಾಯಿ ಅದಾವ. ಎಷ್ಟ್ ಆತ?
53 ರೂಪಾಯಿ ಆತ ಟೋಟಲ್.
53 ಆತೇನ?
ಏ ಮಂಜ ಬರತ್ತ ನೋಡಿ.
ಏ ಬಾಯ್, ಏ ಬಾಯ್ ಬಾಯ್,
ಏ ಮಂಜ ಬಾಲೆ, ನೋಡತ್ತಿಲ್, ಬಾಲೆ ಬಾಲೆ ಬಾಯ್ಲಿ.
ಏನಾತ ದೋಸ್ತ?
ಎಲ್ಲಿ ಹೊಂಟಿದ್ದಿಲ್ಲ ಇಲ್ಲೇ?
ಇಲ್ಲೇ ಹೊಂಟಿದ್ದಿ ಬೆಳೆ ಮ್ಯಾಗ.
ನಾವೆಲ್ಲರೂ ಹೋಗ್ಲಿ, ನಮಗೆ ಎದಕ್ ಬೇಕ? ಎಟ್ಟದ ನಿನ್ ಕಡೆ ರೊಕ್ಕ?
ನನ್ ಕಡೆ
ಏ ತೋರ್ಸ್ಲಿ, ಎಟ್ ರೂಪಾಯಿ ಐತಿ?
ಏ 20 ರೂಪಾಯಿ ಅದಾವು.
20 ರೂಪಾಯಿ?
73 ಆತ್.
73 ರೂಪಾಯಿ ಆತ.
ಎದಕ್ಕ?
ಏ ಎಲ್ಲುಂಟಿದಿ?
ದೋಸ್ತ ಪಾರ್ಟಿ ಮಾಡಕ್ ಹೋಗುನ್ ಬಾಲಿ.
ಏ ನಾ ಬಾಲ್ ತರಕ್ ಹೊಂಟೇನು.
ಏ ಬಾಲ್ ಸಣ್ಣ ಹುಡುಗರು ಅಷ್ಟ ಆಡ್ತಾರದ,
ಏ ಎಲ್ಲಿಂದ ಬಾಲ್ ಹತ್ತಿಲಿ? ಹಾ
ಮತ್ ನಾ ಎಷ್ಟ್ ದೊಡ್ಡವದೇನಿ?
ಇರ್ಲಿ ಬಾ.
ಏ ಪಾರ್ಟಿ ಮಾಡಕ್ ಹೋಗುನ್ ಲೇಪ.
ಬಾ ಪಾರ್ಟಿ ಮಾಡ.
ಏ ಬ್ಯಾಡ್ ಸಿಗಿರು.
ಈ ಸರಿ ಕಸ್ಬರ್ಗಿ ಒಂದ್ ಸ್ವಲ್ಪ ಖರ್ಚಲ್ತೀನಿ. ಬರ್ರಿ ಹೋಗುನ್ ಬರ್ರಿ.
ಏ ಬ್ಯಾಡು.
ಏ ಪಾಲೆ ಬಾ ಸುಂಬಾ.
ಸಾವ್ಕಾಶ ಬರ್ಲೇ.
ಹಾ ಬರಾತೇನ್ ತಗೋಲಿ. ಏ ಬರ್ಲಿ, ಏ ಬರ್ಲಿ, ಏ ಬರ್ಲಿ.
ಏನಾತ?
ನನ್ ಕಡೆ ಅಂತೂ 30 ರೂಪಾಯಿ ಐತಿ, ಮಸ್ತ್ ಗಿರ್ಮಿಟ್ ಬರ್ತೈತಿ, ತಿನ್ಕೊಂತ ಕುಂತು ಬಿಡುನು.
ಹ್ಮ್ ಹ್ಮ್
ನಿನ್ ಕಡೆ 20 ರೂಪಾಯಿ ಐತ್ಲ, 20 ರೂಪಾಯಿ ಒಂದ್ ಕೂಲ್ ಡ್ರಿಂಕ್ಸ್ ತಗೋಲೆ.
ಹ್ಮ್ ಹಾ ಹಾ ಆತ್.
ನೀ ಏನ್ ಮಾಡ, ನಿನ್ ಕಡೆ 10 ರೂಪಾಯಿ ಐತ್ಲ, 10 ರೂಪಾಯಿ ಏನ್ ಮಾಡ, ಖಾರದಾನಿ ತಗೋ. ನಿನ್ ಕಡೆ 10 ರೂಪಾಯಿ ಐತ್ಲ, ನೀ ಶೇಂಗಾ ಚಿಕ್ಕಿ 5-5 ರೂಪಾಯಿದು ಅವ್ ಯಾರ್ ತಗೋ.
ಹಾ ಹಾ ಆತ್.
ನಿನ್ ಕಡೆ ಎಷ್ಟ್ ಅದಾವ್ಲೆ? 3. ಹಿಂಗ್ ತಗೊಂಡ್ ಮಡಿಸ್ ಮುಕ್ಳ ಹಾಕೋ ಬಾಡ್ಯಾನ್ಕೆ. ಬರ್ರಿ ಹೋಗುನ್ ಬರ್ರಿ,
ನಾ ಚಕ್ಲಿ ತಗೋತೇನೆ 3 ರೂಪಾಯಿ.
ಏನಾರ ಮಾಡ್ಕೊಂಡ್ ಹೋಗ.
ಏನ್ ಲೇ ಗಿರಾಕಿಲ್ಲ ಏನಿಲ್ಲ, ಬ್ಯಾಸರ ಆತ್ ನೋಡಪ್ಪ.
ಮಾಲಕ್ರ ಅದ ಮಾಟ ಮಾಡ್ಸ್ಕೊಂಡ್ ಬಂದ್ಬಿಡ್ರಿ.
ಆ ಲಿಂಬೆಹಣ್ಣದ
ಹಾ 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 ಸರಿ.
ಬರೋಬ್ಬರ ನೀವು ಹೋಗಿದ್ದಲ್ಲ ಅದೇ.
ಇಲ್ಲಿ ಇಡುದ್ರಿ, ಗಿರಾಕಿ ಭಾಳ ಬರ್ತಾವ ನೋಡ್ರಿ ಬೇಕಾರ.
ಈ ಗಿರಾಕಿ ಬಂದ್ರ ಗಿರಾಕಿ ಬರ್ರಿ ಬರ್ರಿ.
ಇವತ್ ಮಸ್ತ್ ಪಾಲ್ಟಿ ಮಾಡುದಿಲ್ಲ ಅಣ್ಣ.
ಅಣ್ಣ ಒಂದ್ ಪ್ಲೇಟ್ ಗಿರ್ಮಿಟ್ ಕೊಂಡ ಪಾರ್ಸಲ.
ಅಣ್ಣ ಯಾರ ಕರ್ದನ್ ಪಕೆಟ್ ಕೊಂಡ?
ಏ ಸಮಾಧಾನ ಮಾಡ್ರಿ, ಒಬ್ಬೊಬ್ಬರು ಹೇಳ್ರಿ, ಎದಕ್ ಹೊಯ್ಕೊಳತ್ತೀರಿ?
ಏ ಸ್ವಲ್ಪ ದೂರ ನಿಂದಿರ್ಲಿ ಇಲ್ಲಿ.
ಏ ದೂರ್ ನಿಲ್ಲಕ್ಕೆ ನಾ ಏನ್ ತುಡು ಮಾಡತ್ತೇವನ?
ಏ ಹಂಗ್ಯಾಕೋ
ಹಂಗಿಲ್ಲ, ತುಡು ಮಾಡತ್ರಂಗ ಹೇಳದಣ್ಣ.
ಬರ್ಬೇಕು ಬ್ಯಾಡ ಅಂಗಡಿಗೆ?
ನಾ ಹೇಳ್ಬೇಡ, ನಾ ರಿಟರ್ನ್ ಹೋಗ್ಬಿಡ್ತೇವೆ.
ಏ ಏ ಇಲ್ಲ ಇಲ್ಲ ತಗೋರಿ, ಸಮಾಧಾನ ಆಗ್ರಿ.
ಹಾ ಮತ್ತೆ
ಏನ್ರಿ ಹೇಳ್ರಿ ಅವ್ರ ಸ್ವಲ್ಪ.
ನಮ್ ಕಡೆ ನೀವು 73 ರೂಪಾಯಿ ಅದಾವೆ.
ಅವು ಭಾಳ ಇದಾವ, ಸಮಾಧಾನ. ಆತ ಆತ, ಈಗ ಯಾರ್ಯಾರಿಗೆ ಏನೇನ್ ಬೇಕು ಒಬ್ಬೊಬ್ಬರು ಹೇಳ್ರಿ. ಹಾ
ತರ್ಲಿ ಒಂದ್ ನಾ ಹೇಳ್ತೀನಿ, ಒಂದ್ ಪ್ಲೇಟ್ ಗಿರ್ಮಿಟ್ ಕೊಂಡ.
ತಳೆ ಎಣಕ್ ನಂದೈತಿ, ಎರಡ್ ಕರ್ದನ್ ಪ್ಯಾಕೆಟ್ ಕೊಡಿ.
ಏ ತಡಿ, ಮೂರ
ಹಾ ಹಾ
ಎರಡ್ ಸೀಟ್ ಸಿಂಗ ಕೊಡೋಣ ನಂಗ.
ಮತ್ ನಂಗೊಂದ್ ಕೂಲ್ ಡ್ರಿಂಕ್ಸ್ ಕೊಡೋಣ.
ಅಣ್ಣ 3 ಚಿಕ್ಲಿ,
ತಡಿ 3 ಸಿಗ್ಲಿಕೊಂಡ ಒಟ್ಟ
3 ಚಿಕ್ಲಿ.
ಆತ ಆತ
73 ರೂಪಾಯಿ ಆತ್ ನೋಡ ನಾ ಟೋಟಲ್ ಎಲ್ಲಾರ ಲೆಕ್ಕ ಗಿಕ್ಕ ಎಲ್ಲಾ ಮಾಡ್ಕೊಂಡ್ ಬಂದೇವಣ್ಣ.
ಆತು ಸುಮ್ಮಿರಿ, ಕೊಡ್ತೀನಿ.
ಮಾಲಕ್ರ ತರ್ತೇನ್ರಿ, ನೀವು ಇಲ್ಲೇ ನೋಡ್ತೀರಿ.
ಏ ಅಣ್ಣ ಪಟ್ ಪಟ್ ಕೊಡು.
ತಡ್ರಿ ತರಾತ, ಸಮಾಧಾನ ಮಾಡ್ರಿ.
ಏ ಎಂತ ಲೇಬರ್ ಇಟ್ಕೊಂಡಿವ್ ಅಣ್ಣ, ಎಷ್ಟ್ ಹೊತ್ತಾತದ?
ನಿಮ್ ಲೇಬರಿಗೆ ಏನು ಕೆಲಸ ಕಲ್ಸಿಲ್ಲ ನಾನಿ, ಎಷ್ಟ್ ಲೇಟ್ ಮಾಡತನ?
ಆತ ಬರ ಅಂತೆಲ್ಲ ಸ್ವಲ್ಪ ಸಮಾಧಾನ ಮಾಡ್ರಿ.
ಏ ಅಣ್ಣ ಪಟ್ನ ಬಾರು.
ಕದ ಕಡೆ ಬರತಾನ.
ಬಂತಡ್ರಿ ಬಂತಡ್ರಿ ಅಪ್ಪ, ಏನ್ ಅವಸರ ಮಾಡತ್ತೀರ್ಲಿ ಅಪ್ಪ?
ಏ ಅವಸರ.
ಏ ತೋರ್ಲೆ ತೋರಿ.
ಇದ್ ನಂದು ಕಾರ್ಬನ್ ನಂದು.
ಚಕ್ಕಿ ಯಾರ್ಲಿ ಅದ?
ಏ ಚಿಕ್ಕಿ ಒಂದ್ ಕೋಳಿ
ಹಾ ಇವಂದ ಚಿಕ್ರಿ.
ರೊಕ್ಕಲಿ.
ಹಾರಪ್ಪ
ಆತ್ ತೋರಿ.
ಹೋಗೋಣ ನಿಮ್ ಲೇಬರಿಗೆ ಸ್ವಲ್ಪ ಕೆಲಸ ಕೆಲಸನ.
ಬರೋಬ್ಬರ ಅದಾಣ. ಹಾ
ಏ ಹೋಗ್ರಲಿ, ಕೆಲಸ ಮಾಡ್ಕೊ ಹೋಗ್ರಿ ನಿಮ್ದು.
ಏ ಇದೆಲ್ಲಾ ತಗೊಂಡಿವ್ಲಿ, ಎಲ್ ತಿನ್ನುದ್ಲಿ?
ಇವ್ರ ಅಜಾನ್ ತೋಟದ್ನ್ಯಾಗ.
ರಜಾ ಅಂತ ಹೊಟ್ಟದಾಗ ಏನನ್ನಲ್ಲ ನಮ್ಮ ಅಜ್ಜ.
ಹಾ ಬಂದ್ರ ಓಡಾಡ್ ಬಂದ್ಬಿಡುಂತಲೆ.
ಏ ಒಂದೇಕ ಊಟ ಮಾಡ್ತಿರ್ತೀವಿ.
ಎಂತದೈತ್ಲಿಪ್ಪ ಇದು ಹೊಲ, ಬರೇ ಮುಳ್ಳ ತುಂಬ್ಯಪ್ಪ ಇಲ್ಲಿ.
ಹೌದ್ ನೋಡ್ಲೆ, ಇಲ್ಲೇ ಕುಂದ್ರಿ.
ಇಲ್ಲೇ ಕುಂತ್ ಬಿಡುಂತು. ಫಸ್ಟ್ ನಾ ಟೆಸ್ಟ್ ಮಾಡ್ತೀನಿಲೆ.
ನಾಟಕ ಮಾಡ್ತೇನೆ.
ಫಸ್ಟ್ ಉಚ್ಚರ್ ಉಚ್ಚರ್ಲೆ ಹೋಗ್ಲಿ.
ಏ ಹಿಡಾಕರ ಕೊಳ್ಳಿ, ಹಂಗಕ್ ಸಾಕ್ತಿ.
ಆದ ಉಚ್ಚರ್ಲೆ. ಸೈಡ ಕೊಡುಂಗ್ಲಾ, ನಾ 30 ರೂಪಾಯಿ ಕೊಟ್ಟೇನಿ.
ಒಳ್ಳೆ
ಏ ಬಾಡ್ಯಾನ್ಕೆ ವೇಸ್ಟ್ ಮಾಡತ್ತಿಲ್ಲ, ಎಲ್ಲಾರ್ಗು ಬೇಕಿಲ್ಲ ಅವ್ರಗ.
ಎಲ್ಲಿ ಏ ಹಡ್ಸಿಕೆ ಕೊಡ್ಲಿ.
ಈಗಿಲ್ಲ. ನೀವ್ ಒಬ್ರ ತಿಂದ್ರಂದ್ರ ನಿಮ್ಮ ಊರ್ ಮೇಲೆ ಅನಿಯ.
ಇಲ್ಲಿ ತಗೋಲಿಯಪ್ಪ.
ಬಾಡ್ಯಾನ್ ಮಕ್ಳಿಗ್ ಒಂದ್ ಸ್ವಲ್ಪ ಬಿಟ್ಟೆ ಅಂದ್ರ ಪೂರಾ ಪೂರಾ ಖಾಲಿನೂ ಮಾಡ್ತಾರ ಇವ್ರ. ಏನಾರ ಪ್ಲಾನ್ ಮಾಡ್ತೀನಿ ಅವ್ರು ಬರೋಬ್ಬರ.
ಹಾ
ದೋಸ್ತ್ರೆ, ನಾನ್ತ್ರು 30 ರೂಪಾಯಿ ಹಾಕೇನಿ, ಎಲ್ಲಾರ್ಕಿಂತ ಬಾಳ ನಾನ ಹಾಕೇನಿ.
ಹೌದು ಹೌದು ಹೌದು.
ಫಸ್ಟ್ ನಾನ ಚೆಕ್ ಮಾಡ್ತೀನಿ.
ಹಾ ಮಾಡ್ಲಿಪ್ಪ, ಆಗ್ಲಿ ನಿಂದರ ಆಗ್ಲಿ.
ಹಾ ನೋಡ್ತಿರ್ಲೆ.
ನಾವು ತಿನ್ನು ನೀನ
ಏ ಬೇಡ, ತರ್ರಿ ತರ್ರಿ, ಸಮಾಧಾನ ಮಾಡ್ರಿ.
ಏನತ್ಲೇ?
ಏ ಸಟದ ನೋಡ್ಲಿ ಅವ.
ಹಾ ಕರೆ ಹೇಳ್ರಿ, ಏನ್ ಹಾಕಿರಿ ಇದ್ರೊಳಗ?
ನಾವೇನ್ ಹಾಕಿಲ್ಪ.
ಏನ ಹಾಕಿರ್ಲಿ?
ನಾ ಏನ್ ಹಾಕಿಲ್ಪ.
ಅವ್ರ ಮನ್ಯಾಗ ಮತ್ ಬಂದಂದ್ರ ನೋಡ್ರಿ.
ಗಿರ್ಮಿಟ್ ಹಿಡ್ಕೊಂಡ್ ಬರುದ, ಅವ ಹಿಡ್ಕೊಂಡ್ ಬಂದ, ನಾವೇನ್ ಹಾಕ್ಬೇಕು?
ಗಿರ್ಮಿಟ್ ಅವ ತಂದನ್ ಕರೆ. ನಿಂದು ಶೇಂಗಾನು ನೋಡಿಲಿ ದ, ನಿಂದು ನೋಡ್ಲಿ ಚಕ್ಲಿ, ನಿಂದು ನೋಡ್ಲಿ.
ನನ್ ಚಕ್ಲಿ ಸರ್ಪೇಟ್ ಐತಿ.
ಕರೆ ಹೇಳ್ರಿ, ಏನ್ ಮಾಡಿರಿ ಕರೆ ಹೇಳ್ರಿ.
ನಾವೇನ್ ಮಾಡಿಲ್ಪ, ನೀ ಏನ್ರ ಮಾಡಿ ಮತ್ತೆ?
ಏನ್ ಮಾಡ್ಯಪ್ಪ? ನೀ ಏನ್ ಮಾಡಿ ಏನೇ?
ನಾ ಏನ ನನ್ ಕರ್ದಾನೆ ಹಾಕೇಲ್ಲೋ.
ಮತ್ ಇದೇನಣ್ಣ
ಅದ ನಿಂದು ಶೇಂಗಾ
ಅರ್ಧ ನೀರು
ಸತ್ತಾನ್ಲೆ ಅವ.
ಅತ್ತಾನ.
ಏ ಓಡ್ರಲಿಪ್ಪ, ಮತ್ತ
ಏಯಪ್ಪ, ಅವ ಸತ್ತಾನ, ನಾನ್ತು ಓಡ್ತೀನಿ.
ಏ ಏ ಬರ್ಲಿ.
ಅವ್ರಪ್ಪ ಬಂದ ಹಿಡಿತಾನ.
ಓಡ್ರಿ ಯಪ್ಪ, ಓಡ್ರಿ.
ಓಯ್, ಇವ್ರ ಏನ ಮಾಡ್ಯಾರ ಇದ್ ಗದ್ಲ, ಅದ ಕೊಡ ಹೊಂಟಾರ ಇವ್ರ.
ಇವು ಬಾಡ್ಯಾನ್ ಮಕ್ಳು ಮೂರು ಮಂದಿ ಹೋದ್ರ. ಇವೇನ್ ಮಾಡತ್ತೇನಿ ಇಲ್ಲಿ ಒಬ್ಬನ? ಇವ್ ಹೋಗಿದ್ದ ಎಲ್ಲಾ ತಿನ್ಬಿಡ್ತಿದ್ದೆ ಒಬ್ಬನ.
ಸತ್ತ ಏನಪ್ಪ ಇವ? ಏನ್ ಮಿಕ್ಸ್ ಮಾಡಿದ್ರಲ್ಲಿಪ್ಪ ಇವ್ರ? ವಾಸನೆನ್ಗೆ ಏನ್ ಬರಾಕ್ತಿಲ್ಲ. ಚಿಪ್ಸ್ ಒಳಗ ಒಂದ್ ಸ್ವಲ್ಪ ನೋಡು, ಏನ್ ಬರಾಕ್ತಿಲ್ಲ. ಚಕ್ಲಿ ಒಳಗ ಇದ್ರೊಳಗ ಏನ್ ಬರಾಕ್ತಿಲ್ಲ. ತಮ್ಮ ಏನ ಗದ್ಲ ಮಾಡ್ಯಾನ. ಇವನ್ಕಿಂತ ಅಪ್ಪ ನಾ ಅದೇನಿ ತಮ್ಮ. ನೋಡುನ್ ತಡಿ, ಬಾಣ ಮಗ ಏನ ಪ್ಲಾನ್ ಹಾಕ್ಯಾನ, ಅದು ನನ್ ಕೊಡು ತಮ್ಮ. ಏನ್ ಆಗ್ತಿಲ್ಲ, ಏನು ಡೊಂಗ್ ಮಾಡ್ಯಾನ ಬಾಳ ಮಗ, ನಾಟಕ ಮಾಡತ್ತ ನನ್ ಕೊಡು.
ಬಾಡ್ಯಾನ್ ಮಕ್ಕಳು ಹೋದ್ರ ನೋಡ್. ಗಿರ್ಮಿಟ್, ಕೂಲ್ ಡ್ರಿಂಕ್ಸ್, ಚಿಪ್ಸ್ ಎಲ್ಲಾ ನಂದ. 73 ರೂಪಾಯಿ. ಇದ್ರ ಮ್ಯಾಲ ಕಲ್ಲಿಟ್ರಲ್ಲ, ಯಾರ್ ಬ್ಯಾಡ ಅಂತ ಎತ್ತಿರ್ಬೋದು ಬಿಡ. ಅಯ್ಯೋ, ಎಲ್ಲ ಖಾಲಿ. ಗಿರ್ಮಿಟ್ ಗಿರ್ಮಿಟ್ ಎಲ್ಲಾ ಖಾಲಿನೇ. ಹಗ್ಗು ಒಂದಿಷ್ಟರು ಉಳ್ಸ್ಯಾರ. ಇದು ಖಾಲಿ. ಹಗ್ಗು ಎಂತ ಚಲೋ ಪ್ಲಾನಿಂಗ್ ಮಾಡಿ ಸತ್ತಿದ್ಯಾ ನಾಟಕ ಮಾಡಿ. ಅವಂಗ ಲಾಭ ಸಿಕ್ತ್ ನೋಡಿದ. ಎಲ್ಲದಾನು ಬಾಡ್ಯಾನ್ ಮಗ ರಾವ್ಲ್ಯಾ ಹಂಗ ಹೊಡಿತಾಳ ಅವ್ನ್ ಸಿಕ್ಕ್ರ.